ಆ ಸುಹಾಸ್ ಶೆಟ್ಟಿಯನ್ನ ಹುತಾತ್ಮ ಮಾಡಿ, ಆ ಒಂದು ಮೆರವಣಿಗೆ ಮಾಡಿ, ಆ ಬಜ್ಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಎಂಬ ವ್ಯಕ್ತಿ ನೇರವಾಗಿ ಪ್ರವೋಕ್ ಮಾಡ್ತಾರೆ, ಪ್ರಚೋದನೆ ಮಾಡ್ತಾರೆ. ಅವರ ಮೇಲೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿ.
ಮೊದಲನೇದಾಗಿ ಇಲ್ಲಿನ ಪೊಲೀಸರಿಗೆ ಎಫ್ ಐ ಆರ್ ಹೇಗೆ ಹಾಕ್ಬೇಕು ಅಂತ ಕಲಿಸಿಕೊಡ್ಬೇಕಾದಂತ ಅನಿವಾರ್ಯತೆ ಇದೆ. ನಾಯಿ ಒಂದು ಪ್ರಾಣಿ ಕಚ್ಚಿದರೆ ವಾಪಸ್ಸು ಕಚ್ಚುವುದಕ್ಕೆ ಸಾಧ್ಯವೇ ಅಂತ ಮಾನ್ಯ ಸಭಾಪತಿಗಳೇ, ಪ್ರಾಣಿ ಕಚ್ಚಿದರೆ ವಾಪಸ್ ಕಚ್ಚುವುದಕ್ಕೆ ಸಾಧ್ಯ ಇಲ್ಲ. ಆದರೆ ಅಂತಹ ಪ್ರಾಣಿಗಳು ಕಚ್ಚುವ ಮುಖಾಂತರ ಅಮಾಯಕರ ಜೀವಾಪಾಯ ಆಗುವುದಾದರೆ ಅಂತಹ ಪ್ರಾಣಿಗಳನ್ನ ಬೋನಿನೊಳಗಾಕಿ ಬಂಧಿಸಬೇಕು ಅಂತ ಪರಿಜ್ಞಾನ ಕೂಡ ನಿಮ್ಗೆ, ಸಾಮಾನ್ಯ ಜ್ಞಾನ ಕೂಡ ನಿಮ್ಗೆ ಇಲ್ವೇ ಅನ್ನುವಂತ ಪ್ರಶ್ನೆಯನ್ನ ನಾವು ಕೇಳ್ಬೇಕಾಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೀಡು ಬಿಟ್ಟಿರುವಂತಹ, ಹಲವಾರು ವರ್ಷಗಳಿಂದ ಬೀಡು ಬಿಟ್ಟಿರುವಂತಹ ಕೆಲವೊಂದು ಪೊಲೀಸರನ್ನ ಈ ಜಿಲ್ಲೆಯಿಂದ ಹೊರ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡುವವರೆಗೂ ಈ ಜಿಲ್ಲೆಯಲ್ಲಿ ಕೋಮು ಗಲಭೆಗಳು ನಿಲ್ಲುವುದಿಲ್ಲ ಅಂತ.
ಕಾಂಗ್ರೆಸ್ ಸರ್ಕಾರ ತಂದಂತಹ ಕಾನೂನು ಯು ಎ ಪಿ ಎ, ಯಾಕೆ ಅದನ್ನು ಬೇಕಾದಲ್ಲಿ ನೀವು ಯೂಸ್ ಮಾಡಲ್ಲ? ಕೋಮು ದ್ವೇಷ ಹರಡಿಸಿ ಕೋಮು ದ್ವೇಷದ ಹೆಸರಿನಲ್ಲಿ ಜನರನ್ನು, ಅಮಾಯಕರನ್ನು ಕೊಲ್ಲುವವರನ್ನು ಯಾವಾಗ ನೀವು ಯು ಎ ಪಿ ಎ ಅಡಿಯಲ್ಲಿ ಅವರನ್ನು ಬಂಧಿಸ್ತೀರಿ? ನಿಮ್ಮದು ಮ್ಯಾನಿಫೆಸ್ಟೋದ ಹನ್ನೊಂದನೇ ಪುಟದಲ್ಲಿ ನಾವು ಬಜರಂಗ ದಳದಂತಹ ಕೋಮು ದ್ವೇಷ ಹರಡುವಂತಹ ಸಂಘಟನೆಗಳನ್ನು ನಾವು ಬ್ಯಾನ್ ಮಾಡ್ತೇವೆ ಅಂತ ನಿಮ್ಮ ಮ್ಯಾನಿಫೆಸ್ಟೋದಲ್ಲಿ ನೀವೇ ಹೇಳಿದ್ದು. ಇದು ನೀವು ಸರ್ಕಾರ, ನೀವು ಅಧಿಕಾರಕ್ಕೆ ಬಂದ ಮೇಲೆ ಹೇಳಿದ ವಿಷಯ ಅಲ್ಲ, ನಿಮ್ಮ ಮ್ಯಾನಿಫೆಸ್ಟೋದಲ್ಲಿರುವಂತಹ ವಿಷಯ. ಆ ಮ್ಯಾನಿಫೆಸ್ಟೋವನ್ನು ನೋಡಿಕೊಂಡು, ನೀವು ನೀಡಿದಂತಹ ಗ್ಯಾರಂಟಿಗಳನ್ನು ನೀಡಿಕೊಂಡು ಇಲ್ಲಿಯ ಜನರು ನಿಮಗೆ ವೋಟ್ ಮಾಡಿ ನಿಮ್ಮನ್ನು ಅಧಿಕಾರಕ್ಕೆ ತಂದದ್ದು.
ಸಾಲಿಡಾರಿಟಿ ಜಿಂದಾಬಾದ್. ಪ್ರತಿಭಟನಾ ಪ್ರದರ್ಶನ ಜಿಂದಾಬಾದ್. ಸಾಲಿಡಾರಿಟಿ ಜಿಂದಾಬಾದ್. ಪ್ರತಿಭಟನಾ ಪ್ರದರ್ಶನ ಜಿಂದಾಬಾದ್. ತಿಳಿಯಿರಿ ಕೇಳಿರಿ, ಕುಡುಪು ಎಂಬ ಊರಿನಲ್ಲಿ ರಾತ್ರಿ ಕತ್ತಲೆ ಹೊತ್ತಿನಲ್ಲಿ ಪರಪೂರ್ ನಿವಾಸಿ ಅಶ್ರಫ್ನನ್ನು ಕ್ರೂರವಾಗಿ ಹೊಡೆದು ಕೊಂದಿದ್ದು ಅನೀತಿ ಅನೀತಿ ಅಕ್ರಮ ಆಳುತ್ತಿರುವಾಗ, ಹಕ್ಕುಗಳನ್ನು ಕಸಿಯುವಾಗ, ಕಾನೂನು ಕಾನೂನು ತಡಕಾಡುವಾಗ ಕಣ್ಣು ಮುಚ್ಚಿ ಕಿವಿ ಮುಚ್ಚಿ ಮೌನಿಗಳಾಗಲು ತಯಾರಿಲ್ಲ. ಯುವಜನ ಸುಮ್ಮನಿರುವುದಿಲ್ಲ.
ಈ ರೌಡಿ ಶೀಟರ್ ಹತ್ಯೆಯ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರುದಿನವೇ ಬಂದ್ಗೆ ಕರೆಯನ್ನು ನೀಡಲಾಗ್ತದೆ. ಬಂದ್ ಕರೆಯನ್ನು ನೀಡಿ ಇಲ್ಲಿ ಗಲಭೆಯನ್ನು ಪ್ರತಿ ಪ್ರಚೋದಿಸುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಮುಖಂಡರು ಮಾಡ್ತಾರೆ. ಅಂತಹ ಮುಖಂಡರ ಮೇಲೆ, ಅಂತಹ ಸಂಘಟನೆಗಳ ಮೇಲೆ ಯಾವುದೇ ಕೇಸು ದಾಖಲಿಸುವಂತಹ ಗೋಜಿಗೆ ಇಲ್ಲಿನ ಪೊಲೀಸ್ ಇಲಾಖೆ ಹೋಗುವುದಿಲ್ಲ.
ಯಾಕೆಂದ್ರೆ ಪೊಲೀಸ್ ಇಲಾಖೆ ನಾಲ್ಕು ಒಂದು ನಾಲ್ಕೈದು ಎಫ್ ಐ ಆರ್ ಇರುವಂತಹ ಒಬ್ಬ ವ್ಯಕ್ತಿಯನ್ನ ಬಂಧಿಸಿ ಒಂದು ಗಂಟೆಯಲ್ಲಿ ಬಿಡುಗಡೆಯನ್ನ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿನ ಪೊಲೀಸರಿಗೆ ಎಫ್ ಐ ಆರ್ ಹಾಕುವುದಕ್ಕೆ ಗೊತ್ತಿಲ್ಲ. ಮೊದಲನೇದಾಗಿ ಇಲ್ಲಿನ ಪೊಲೀಸರಿಗೆ ಎಫ್ ಐ ಆರ್ ಹೇಗೆ ಹಾಕ್ಬೇಕು ಅಂತ ಕಲಿಸಿಕೊಡ್ಬೇಕಾದಂತ ಅನಿವಾರ್ಯತೆ ಇದೆ. ಮಾನ್ಯ ಸಭಾಪತಿಗಳು ಒಂದು ಹೇಳಿಕೆಯನ್ನು ನೀಡ್ತಾರೆ, ನಾಯಿ ಒಂದು ಪ್ರಾಣಿ ಕಚ್ಚಿದರೆ ವಾಪಸ್ಸು ಕಚ್ಚುವುದಕ್ಕೆ ಸಾಧ್ಯವೇ ಅಂತ. ಮಾನ್ಯ ಸಭಾಪತಿಗಳೇ, ಪ್ರಾಣಿ ಕಚ್ಚಿದರೆ ವಾಪಸ್ ಕಚ್ಚುವುದಕ್ಕೆ ಸಾಧ್ಯ ಇಲ್ಲ. ಆದರೆ ಅಂತಹ ಪ್ರಾಣಿಗಳು ಕಚ್ಚುವ ಮುಖಾಂತರ ಅಮಾಯಕರ ಜೀವಾಪಾಯ ಆಗುವುದಾದರೆ ಅಂತಹ ಪ್ರಾಣಿಗಳನ್ನ ಬೋನಿನೊಳಗಾಕಿ ಬಂಧಿಸಬೇಕು ಅಂತ ಪರಿಜ್ಞಾನ ಕೂಡ ನಿಮ್ಗೆ, ಸಾಮಾನ್ಯ ಜ್ಞಾನ ಕೂಡ ನಿಮ್ಗೆ ಇಲ್ವೇ ಅನ್ನುವಂತ ಪ್ರಶ್ನೆಯನ್ನ ನಾವು ಕೇಳ್ಬೇಕಾಗುತ್ತೆ. ಬಜ್ಪೆ ಜಲವನ್ನ ಮಾಡ್ತಾರೆ, ಒಬ್ಬ ರೌಡಿ ಶೀಟರ್ ಹತ್ಯೆಯಲ್ಲಿ ಬಜ್ಪೆ ಜಲವನ್ನ ಮಾಡ್ತಾರೆ. ಅಲ್ಲಿ ಓಪನ್ ಆಗಿ ಒಂದು ಸವಾಲನ್ನ ಹಾಕ್ತಾರೆ, ನಾವು ಇನ್ನೂ ಕೂಡ ಕೊಲೆಗಳನ್ನ ಮಾಡ್ತೇವೆ ಅಂತ. ಶ್ರೀಕಾಂತ್ ಶೆಟ್ಟಿ ಅನ್ನುವಂತಹ ವ್ಯಕ್ತಿಯ ಮೇಲೆ ಎಫ್ ಐ ಆರ್ ದಾಖಲಾಗುವುದಿಲ್ಲ, ಪೊಲೀಸರು ಸುಮೋಟ ದಾಖಲಿಸುವುದಿಲ್ಲ, ಆತನ ಇದುವರೆಗೂ ಕೂಡ ಆತನ ಬಂಧನ ಆಗುವುದಿಲ್ಲ. ಇದನ್ನ ಪ್ರೇರಣೆ ಪಡೆದುಕೊಂಡಂತಹ ಕೆಲವೊಂದು ಕುಡಿಮೀಸೆಯ ಯುವಕರು, ಬಹಳ ಸಣ್ಣ ವಯಸ್ಸಿನವರು, ಹತ್ತೊಂಬತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದ ಒಳಗಿನ ಯುವಕರು, ಧರ್ಮಾಂಧ ಮಿತ್ರದ್ರೋಹಿಗಳು ಅಂತ ನಾನು ಹೇಳ್ತೇನೆ. ಧರ್ಮಾಂಧ್ರ ಮಿತ್ರದ್ರೋಹಿಗಳು ಆ ಕೊತ್ತವಜಲಿನ ಅಬ್ದುಲ್ ರಹಮಾನ್ರನ್ನ, ಅಮಾಯಕನನ್ನ, ಒಬ್ಬ ಮುಕ್ತ ಯುವಕನನ್ನ ಹತ್ಯೆ ಮಾಡ್ತಾರೆ. ಆದ್ರೂ ಕೂಡ ಇನ್ನೂ ಆ ಹತ್ಯೆಯನ್ನ ಬೆಂಬಲಿಸುತ್ತೆ ಕೆಲವೊಂದು ಸಂಘಟನೆಗಳು, ಕೆಲವೊಂದು ಸಂಘಟನೆಗಳ ನಾಯಕರು ಅವರನ್ನ ರಕ್ಷಣೆಯನ್ನ ಮಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೀಡು ಬಿಟ್ಟಿರುವಂತಹ, ಹಲವಾರು ವರ್ಷಗಳಿಂದ ಬೀಡು ಬಿಟ್ಟಿರುವಂತಹ ಕೆಲವೊಂದು ಪೊಲೀಸರನ್ನ ಈ ಜಿಲ್ಲೆಯಿಂದ ಹೊರ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡುವವರೆಗೂ ಈ ಜಿಲ್ಲೆಯಲ್ಲಿ ಕೋಮು ಗಲಭೆಗಳು ನಿಲ್ಲುವುದಿಲ್ಲ ಅಂತ. ಯಾಕೆಂದ್ರೆ ಇಂತಹ ಕೋಮು ಪ್ರಚೋದಕರ ಮೇಲೆ ಕೇಸು ದಾಖಲಾಗುವುದಿಲ್ಲ. ಕೋಮು ಪ್ರಚೋದಕರ ಮೇಲೆ ಕೇಸು ದಾಖಲಿಸಿದ್ರು ಕೂಡ ಅವರನ್ನ ಹೊರತರುವಂತಹ ವ್ಯವಸ್ಥೆ ಕೂಡ ಬಹಳ ಸಲೀಸಾಗಿ ಇಲ್ಲಿ ನಡೀತಾ ಇದೆ. ಅಮಾಯಕರಾಗಿ ಬಲಿಯಾದಂತಹ ಅಶ್ರಫ್ ಮತ್ತು ಅಬ್ದುಲ್ ರಹಮಾನ್ ರವರ ಕುಟುಂಬಕ್ಕೆ ತಲಾ ಐವತ್ತು ಲಕ್ಷಗಳ ಪರಿಹಾರವನ್ನ ಈ ಸರ್ಕಾರ ನೀಡಬೇಕು. ಇದುವರೆಗೂ ಕೂಡ ಯಾವುದೇ ಘೋಷಣೆಯನ್ನ ಮಾಡಿಲ್ಲ ಸರ್ಕಾರ, ಇದುವರೆಗೂ ಯಾವುದೇ ಘೋಷಣೆಯನ್ನ ಮಾಡಿಲ್ಲ ಸರ್ಕಾರ. ತಲಾ ಐವತ್ತು ಲಕ್ಷಗಳ ಪರಿಹಾರವನ್ನ ಅಬ್ದುಲ್ ರಹಮಾನ್ ಮತ್ತು ಅಶ್ರಫ್ ಕುಟುಂಬಕ್ಕೆ ನೀಡಬೇಕು. ಅದೇ ರೀತಿ ಸುಹಾಸ್ ಶೆಟ್ಟಿಯ ಕೊಲೆಯನ್ನ ಇಲ್ಲಿನ ಎಲ್ಲ ಹಿಂದೂ ಪರ ಸಂಘಟನೆಗಳು, ಇಲ್ಲಿನ ಶಾಸಕರು ಮುಂದೆ ನಿಂತು ಬಾಲ ಬೊಬ್ಬೆ ಹೊಡೆದು ಎನ್ ಐ ಎಗೆ ಅದನ್ನ ಹಸ್ತಾಂತರಿಸಿದ್ರು. ಹಸ್ತಾಂತರಿಸುವಲ್ಲಿ ಸಹಕಾರ ಮಾಡಿದ್ರು ಅವರು. ಆದ್ರೆ ಈ ಇಬ್ಬರು ಕೊಲೆ ವ್ಯಕ್ತಿ, ಅಮಾಯಕ ವ್ಯಕ್ತಿಗಳು ಅವರು ಮನುಷ್ಯರಾಗಿ ಇಂಥವರಿಗೆ ಕಾಣ್ಲಿಲ್ವೇ? ಇವರು ಕನಿಷ್ಠ ಪಕ್ಷ ಒಬ್ಬರು ಮನುಷ್ಯ ಅಂತ ಇವರನ್ನು ಪರಿಗಣಿಸಲಿಕ್ಕೆ ಸಾಧ್ಯ ಆಗ್ಲಿಲ್ವಾ? ನಾನು ಹೇಳ್ತಾ ಇದ್ದೇನೆ, ಈ ಇಬ್ಬರ ಈ ಎರಡು ಅಮಾಯಕರ ಕೊಲೆಯನ್ನು ಉನ್ನತ ಮಟ್ಟದಲ್ಲಿ ತನಿಖೆಯನ್ನ ಮಾಡಿ ಇದರ ಹಿಂದೆ ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ಶಿಕ್ಷೆಯನ್ನಾಗ್ಬೇಕು. ಅಲ್ಲದೆ ಇನ್ನು ಮುಂದೆ ಇಂತಹ ಕೊಲೆಗಳು, ಇನ್ನು ಮುಂದೆ ಈ ಕೊಲೆಯ ಸರಣಿ ದಕ್ಷಿಣ ಕನ್ನಡದಲ್ಲಿ ನಡಿಬಾರ್ದು ಅಂತಹ ಒಂದು ಕಠಿಣ ಕ್ರಮವನ್ನ ಸರ್ಕಾರ ಇಲ್ಲಿ ಕೈಗೊಳ್ಳಬೇಕು. ಅಲ್ಲದೆ ಪ್ರವೀಣ್ ನೆಟ್ಟಾರು ಪತ್ನಿಗೆ ಸರ್ಕಾರ ಏನು ಸರ್ಕಾರಿ ಹುದ್ದೆಯನ್ನು ನೀಡಿತು, ಸರ್ಕಾರಿ ನೌಕರವನ್ನು ನೀಡಿತು. ಅದೇ ರೀತಿ ಅಬ್ದುಲ್ ರಹಮಾನ್ ಪತ್ನಿಗೂ ಕೂಡ ಸರ್ಕಾರಿ ಹುದ್ದೆಯನ್ನು ನೀಡಬೇಕು ಅಂತ ಸ- ನಾನು ಕ- ಆ, ಸರ್ಕಾರದಲ್ಲಿ ವಿನಂತಿಯನ್ನ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಯಾರನ್ನು ಕೂಡ ಎತ್ತಿ ಕಟ್ಟಿ ಇನ್ನೊಬ್ಬರನ್ನ ಕೊಲ್ಲಿ, ಅಲ್ಲಿ ಹೋಗಿ ಕಲ್ಲು ಬಿಸಾಡಿ, ವೇದವ್ಯಾಸ್ ಕಾಮತ್ರಾಗ್ಲಿ ಬಿಜೆಪಿಯವರಾಗ್ಲಿ ಇನ್ಯಾರ್ದೋ ಮೇಲೆ ಹಲ್ಲೆ ಮಾಡಿ ಅಂತ ನಾನು ಹೇಳುವುದಿಲ್ಲ. ನಾವು ಹೇಳೋದು ಈ ದೇಶದ ನೆಲಕ್ಕೆ ಒಂದು ಕಾನೂನಿದೆ. ಕಾನೂನು ಪ್ರಕಾರ ಆ ಮಾಬ್ ಲಿಂಚ್ ಮಾಡಿದಂಥವರಿಗೆ ಶಿಕ್ಷೆ ಕೊಡಿ. ಕಾನೂನು ಪ್ರಕಾರ ರಹಿಮಾನ್ ಹತ್ಯೆ ಮಾಡಿದವರಿಗೆ ಶಿಕ್ಷೆ ಕೊಡಿ. ರಹಿಮಾನ್ ಹತ್ಯೆ ಮಾಡಿದವರಿಗೆ ಮಾತ್ರ ಅಲ್ಲ, ಆ ಶ್ರೀಕಾಂತ್ ಶೆಟ್ಟಿಯನ್ನು ಎಳ್ಕೊಂಡು ಬನ್ನಿ. ಆ ಬಜ್ಪೆ ಚಲೋ ಅಂತ ಮಾಡಿ ನೇರವಾಗಿ ಪ್ರಚೋದನೆ ಮಾಡಿದ್ರಲ್ಲ, ಆ ಸುಹಾಸ್ ಶೆಟ್ಟಿಯನ್ನ ಹುತಾತ್ಮ ಮಾಡಿ ಆ ಒಂದು ಮೆರವಣಿಗೆ ಮಾಡಿ ಆ ಬಜ್ಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಎಂಬ ವ್ಯಕ್ತಿ ನೇರವಾಗಿ ಪ್ರವೋಕ್ ಮಾಡ್ತಾರೆ, ಪ್ರಚೋದನೆ ಮಾಡ್ತಾರೆ. ಅವರ ಮೇಲೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿ. ನಮ್ಮ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ಅಲ್ಲಿ ಕೇಂದ್ರದಲ್ಲಿ ಒಬ್ರು ಕೂತಿದ್ದಾರೆ. ಅವರು ಬಿಟ್ರೆ ಯಾವ ಪಕ್ಷವೂ ಇಲ್ಲ. ನಮಗೆ ವಿಮಾನ ಸಚಿವರು ಯಾರು, ರೈಲ್ವೆ ಸಚಿವರು ಯಾರು, ಯಾವ ಸಚಿವರ ಹೆಸರು ಗೊತ್ತಿಲ್ಲ. ಈ ದೇಶದ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಬಂದಾಗ ನಮ್ಗೆ ಗೊತ್ತಿರೋದು ಮೋದಿ ಮಾತ್ರ. ಮೋದಿ, ಮೋದಿ, ಮೋದಿ. ಅವರೇ ಅಲ್ಲಿ ಕೂತ್ಕೊಂಡು ಪ್ರತಿನಿತ್ಯ ಎಂಬಂತೆ ಮುಸಲ್ಮಾನ ಧರ್ಮದವರಿಗೆ ಹೀಯಾಳಿಸಿ ನೇರವಾಗಿ ಕೆಲವೊಮ್ಮೆ ಪರೋಕ್ಷವಾಗಿ ಮಾತಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸಾಧಾರಣವಾಗಿ ಸಾಮಾನ್ಯವಾಗಿ ನಮ್ಮನ್ನ ಯಾರು ಕೇಳೋರಿಲ್ಲ ಅಂತ ಒಂದು ರೀತಿಯಲ್ಲಿ ಧೈರ್ಯದಲ್ಲಿ ಇಂತಹ ಮಾಬ್ ಲಿಂಚ್ ಮಾಡುವವರಿಗೆ ಧೈರ್ಯ ಬರ್ತದೆ. ಯಾರು ಅಲ್ಲಿ ಬಂದು ಭಾಷಣ ಮಾಡ್ತಾರಲ್ಲ, ಮುಂಚೆ ಪ್ರವೀಣ್ ಬಾಯ್ ತೊಗಾಡಿ ಅಂತಿದ್ರು, ಮತ್ತೆ ಬೇರೆ ಬೇರೆಯವ್ರು ಬಂದ್ರು, ಕಲ್ಲಡ್ಕದ ಭಟ್ರು ಮಾಡ್ತಾರೆ, ಬೇರೆ ಬೇರೆಯವ್ರು ಮಾಡ್ತಾರೆ. ಆದ್ರೆ ಅವರು ಯಾವುದೇ ರೀತಿಯಲ್ಲಿ ಕಾನೂನನ್ನ ಯಾವತ್ತೂ ಕೈಗೆ ತಗೊಳ್ಳುವುದಿಲ್ಲ. ಆ ಭಾಷಣವನ್ನ ಕೇಳಿದವರು ರಕ್ತವನ್ನ ಕುದಿಸಿಕೊಂಡು ರೋಷದಿಂದ ಕೆಲವೊಮ್ಮೆ ಕಾನೂನನ್ನ ಕೈಗೆ ತಗೊಳ್ತಾರೆ. ಕಾನೂನನ್ನ ಕೈಗೆ ತಕೊಂಡು ಜೈಲು ಪಾಲಾಗ್ತಾರೆ ಅಥವಾ ಕೋರ್ಟ್ ಅಂತೇಳಿ ವರ್ಷಾನುಗಟ್ಟಲೆ ಅಲೆದಾಡ್ಕೊಳ್ತಾರೆ. ಹಾಗಾಗಿ ಈಗ ಸರ್ಕಾರ ದ್ವೇಷ ಭಾಷಣಕ್ಕೆ ಸ್ಟ್ರಿಕ್ಟ್ ಆಗಿ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೊಸ ಹೊಸ ಅಧಿಕಾರಿಗಳನ್ನು ಕೊಟ್ಟಿದೆ. ಮತ್ತು ಅವರು ಬಂದ ತಕ್ಷಣ ಎಲ್ಲ ದ್ವೇಷ ಭಾಷಣ ಮಾಡುವಂತ ಹಿನ್ನೆಲೆ ಇರುವವರ ಮೇಲೆ ಗಡೀಪಾರು ಅದು ಇದು ಹೇಳಿ ಮಾಡ್ತಾ ಇದ್ದಾರೆ. ಬಹುಶಃ ಮಂಗಳೂರಿನಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಹಲ್ಲೆ ಆಗದಾಗೆ ನಮ್ಮ ಪೊಲೀಸ್ನ ಸಹೋದರರು ಕೆಲಸ ಮಾಡ್ತಾರೆ ಹೇಳಿ ವಿಶ್ವಾಸ ಬಂದಿದೆ.
ಅಶ್ರಫ್ ಮತ್ತು ರಹ್ಮಾನ್ ಕೊಲೆಯ ಇಲ್ಲಿ ಕಾನೂನಾತ್ಮಕವಾಗಿ ಕೋಮು ದ್ವೇಷವನ್ನು ನಿಲ್ಲಿಸುವಂತಹ ಬಹಳ ದೊಡ್ಡ ಅಗತ್ಯ ಒಂದು ಇದೆ. ಯಾರೆಲ್ಲ ಇಲ್ಲಿ ಬಂಧನಗೊಳಗಾಗ್ತಾ ಇದ್ದಾರೆ ತಕ್ಷಣ ಬೇಲ್ ಮೇಲೆ ಹೊರಬರ್ತಾ ಇದ್ದಾರೆ. ಹೊರಗೆ ಪೊಲೀಸ್ ಹೇಳುವುದು, ಸರ್ಕಾರ ಹೇಳುವುದು, ನಾವೇನು ಮಾಡುವುದು, ನ್ಯಾಯಾಲಯಗಳು ಜಾಮೀನು ನೀಡ್ತಾ ಇದೆ ಅಂತ. ಅದಕ್ಕೆ ಅಲ್ವಾ ಯು ಎ ಪಿ ಎ ಥರದ ಕಾನೂನುಗಳಿರುವುದು. ಅದು ಬಿ ಜೆ ಪಿ ತಂದ ಕಾನೂನಲ್ಲಲ್ವಾ ಈ ಯು ಎ ಪಿ ಅಂತ ಹೇಳುವಂತಹದ್ದು? ಕಾಂಗ್ರೆಸ್ ಸರ್ಕಾರ ತಂದಂತಹ ಕಾನೂನು ಯು ಎ ಪಿ ಎ. ಯಾಕೆ ಅದನ್ನು ಬೇಕಾದಲ್ಲಿ ನೀವು ಯೂಸ್ ಮಾಡಲ್ಲ? ನೀವೇ ಹೇಳ್ತೀರಿ ಯು ಎ ಪಿ ಎ ಕಾನೂನನ್ನು ಬಿ ಜೆ ಪಿ ಮಿಸ್ಯೂಸ್ ಮಾಡ್ತಾ ಇದೆ ಅಂತ ಹೇಳಿ. ಉಮರ್ ಖಾಲಿದ್ ಥರದ ಅದೆಷ್ಟೋ ನಾಯಕರಲ್ಲಿ ಜೈಲಿನಲ್ಲಿ ಐದು ವರ್ಷಗಳಿಂದ ಹೆಚ್ಚು ಕಾಲದಿಂದ ಕೊಳೆಯುತ್ತಾ ಇದ್ದಾರೆ. ಅದರ ಸರಿಯಾದ ಯೂಸ್ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲವೇ? ಯು ಎ ಪಿ ಎ ಥರದ ಕಾನೂನುಗಳನ್ನು ಬಳಸಿಕೊಂಡು ಇಂತಹ ಕೋಮು ದ್ವೇಷವನ್ನು ಹರಡುವವರನ್ನು, ಕೋಮು ದ್ವೇಷ ಹರಡಿಸಿ ಕೋಮು ದ್ವೇಷದ ಹೆಸರಿನಲ್ಲಿ ಜನರನ್ನು, ಅಮಾಯಕರನ್ನು ಕೊಲ್ಲುವವರನ್ನು ಯಾವಾಗ ನೀವು ಯು ಎ ಪಿ ಅಡಿಯಲ್ಲಿ ಅವರನ್ನು ಬಂಧಿಸ್ತೀರಿ? ಇನ್ನು ಕೊಂದವರು ಮಾತ್ರವಲ್ಲ, ಇದು ಕೊಲ್ಲುವನ್ನು ಪ್ರಚೋದಿಸುವಂತಹ, ಇದರ ಸಂಚು ರೂಪಿಸುವಂತಹವರನ್ನು ನೀವು ಯಾವಾಗ ಬಂಧಿಸ್ತೀರಿ? ಅಲ್ಲಿ ಡೆಲ್ಲಿ ದೆಹಲಿ ಗಲಭೆಯ ಹೆಸರಿನಲ್ಲಿ ಉಮರ್ ಖಾಲಿದ್ ಅಂತವರು ಕೆಂತ ನೀವು ಸಂಚು ರೂಪಿಸಿದ ಆರೋಪದಲ್ಲಿ ಅವರನ್ನು ಬಂಧಿಸಿಟ್ಟಿದ್ದೀರಿ. ಯಾಕೆ ಇಲ್ಲಿ ನಡೆದಂತಹ ಕೊಲೆಗಳ ಹಿಂದೆ ಯಾವುದೇ ಸಂಚು ಇಲ್ಲವೇ? ಸಂಚು ರೂಪಿಸಿದವರನ್ನು ಬಂಧಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಯಾಕೆ ಕಾನೂನಿನ ಹೆಸರಲ್ಲಿ ತಪ್ಪಿಸಿಕೊಳ್ಳುವುದನ್ನು ಬಿಟ್ಟು ಇರುವಂತಹ ಕಾನೂನುಗಳನ್ನು ಸರಿಯಾಗಿ ಬಳಸಿಕೊಂಡು ಇಲ್ಲಿ ಜಾಮೀನು ಸಿಕ್ಕಿದೆ ಆರೋಪಿಗಳಿಗೆ, ಅವರ ಜಾಮೀನು ಕ್ಯಾನ್ಸಲ್ ಮಾಡಲಿಕ್ಕೆ ಈವರೆಗೂ ನಿಮಗೆ ನಿಮ್ಮಿಂದ ಹೈಕೋರ್ಟ್ ಹೋಗಲಿಕ್ಕೆ, ಸುಪ್ರೀಂ ಕೋರ್ಟ್ ಹೋಗಲಿಕ್ಕೆ ಯಾಕೆ ನಿಮ್ಮಿಂದ ಸಾಧ್ಯವಾಗಲಿಲ್ಲ? ಕಾನೂನು ಇದೆ, ಕಾನೂನನ್ನು ಸರಿಯಾಗಿ ಬಳಸಿಕೊಳ್ಳಿ. ನೀವು ಕಾ ಬಿ ಜೆ ಪಿ ಯೂಸ್ ಮಾಡಿದಾಗ ಕಾನೂನು ಮಿಸ್ಯೂಸ್ ಆಗ್ತದೆ ಅಂತ ಹೇಳುವವರು ಕಾನೂನು ಇರುವ ಕಾನೂನನ್ನು ಸರಿಯಾಗಿ ಯೂಸ್ ಮಾಡುವುದನ್ನು ಫಸ್ಟ್ ಆಗಿ ನೀವು ಮಾಡಬೇಕು. ನೀವು ಗ್ಯಾರಂಟಿ ಸರ್ಕಾರ ಅಲ್ವಾ? ನೀವು ಗ್ಯಾರಂಟಿ ಸರ್ಕಾರ, ನಿಮ್ಮ ಗ್ಯಾರಂಟಿ ಯಾವುದು? ನಿಮ್ಮ ಮ್ಯಾನಿಫೆಸ್ಟೋ ಅಲ್ವಾ ನಿಮ್ಮದು ಗ್ಯಾರಂಟಿ? ಸರಿ, ನೀವು ಹೇಳಿದಂತಹ ಮೇಯ್ನ್ ಐದು ಗ್ಯಾರಂಟಿಗಳು ನೀವು ನೀಡ್ತಾ ಇದ್ದೀರಿ. ನಿಮ್ಮದು ಮ್ಯಾನಿಫೆಸ್ಟೋದ ಹನ್ನೊಂದನೇ ಪುಟದಲ್ಲಿ ನಾವು ಬಜರಂಗ ದಳದಂತಹ ಕೋಮು ದ್ವೇಷ ಹರಡುವಂತಹ ಸಂಘಟನೆಗಳನ್ನು ನಾವು ಬ್ಯಾನ್ ಮಾಡ್ತೇವೆ ಅಂತ ನಿಮ್ಮ ಮ್ಯಾನಿಫೆಸ್ಟೋದಲ್ಲಿ ನೀವೇ ಹೇಳಿದ್ದು. ಇದು ನೀವು ಸರ್ಕಾರ, ನೀವು ಅಧಿಕಾರಕ್ಕೆ ಬಂದ ಮೇಲೆ ಹೇಳಿದ ವಿಷಯ ಅಲ್ಲ, ನಿಮ್ಮ ಮ್ಯಾನಿಫೆಸ್ಟೋದಲ್ಲಿರುವಂತಹ ವಿಷಯ. ಆ ಮ್ಯಾನಿಫೆಸ್ಟೋವನ್ನು ನೋಡಿಕೊಂಡು ನೀವು ನೀಡಿದಂತಹ ಗ್ಯಾರಂಟಿಗಳನ್ನು ನೀಡಿಕೊಂಡು ಇಲ್ಲಿಯ ಜನರು ನಿಮಗೆ ವೋಟ್ ಮಾಡಿ ನಿಮ್ಮನ್ನು ಅಧಿಕಾರಕ್ಕೆ ತಂದದ್ದು. ಇನ್ನು ನೀವು ಹೇಳ್ಬಹುದು ನಮಗೆ ಯಾವ ವೋಟ್ ಸಿಗಲ್ಲ ಅಂತ. ನಿಮ್ಮ ಮ್ಯಾನಿಫೆಸ್ಟೋದಲ್ಲಿರುವ ವಿಷಯ ಇದು, ಅಲ್ಲದೆ ನೀವು ನಂತರ ಹೇಳಿದಲ್ಲ, ನೀವು ಅದು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂತಹದ್ದು. ಯಾವಾಗ ನೀವು ಬ್ಯಾನ್ ಮಾಡ್ತೀರಿ? ಬಜರಂಗ ದಳದಂತಹ ಸಂಘಟನೆಗಳು ಇನ್ನಾದರೂ ನೀವು ಬ್ಯಾನ್ ಮಾಡಬೇಕು. ನೀವು ಏನು ಹೇಳಿದ್ದು? ಅಗತ್ಯ ಬಂದಾಗ ಕೋಮುದ್ವೇಷ ಹರಡುವುದಾದರೆ ಪರಮೇಶ್ವರ್ ಅಂತ ನಿಮ್ಮ ಗೃಹ ಮಂತ್ರಿಯವರು ಹೇಳಿದ್ದು, ಅಗತ್ಯ ಬಿದ್ದಲ್ಲಿ ನಾವು ಆ ರೀತಿ ಕ್ರಮಗಳನ್ನು ಕೈಗೊಳ್ತೇವೆ ಅಂತ. ಇನ್ನು ಯಾವ ಅಗತ್ಯ? ಎರಡೆರಡು ಅಮಾಯಕರ ಜೀವ ಇಲ್ಲಿ ಬಿದ್ದು ಹೋಗಿದೆ, ಕೋಮು ದ್ವೇಷದಲ್ಲಿಯೇ ಈ ನಗರ ಇದೆ. ಹಾಗಾದರೆ ಇನ್ನು ಏನು ನಡೀಬೇಕು? ಅದೇ ನಮ್ಮದು, ನೀವು ಬಜರಂಗ ದಳದಂತಹ ಸಂಘಟನೆಗಳನ್ನು ನೀವು ಬ್ಯಾನ್ ಮಾಡಬೇಕಾದಂಥದ್ದು.
ನಮ್ಮದು ಯಾವುದು ನಮ್ಮದು ಬೇಡಿಕೆ ಏನಂದರೆ, ಇದರಲ್ಲಿ ಅರೆಸ್ಟ್ ಮಾಡಿದಂತಹ ಎಲ್ಲರನ್ನು ಯು ಎ ಪಿ ಎ ದಾಖಲಿಸಿ ಅವರಿಗೆ ಜಾಮೀನು ಸಿಗದ ಹಾಗೆ ಕಾನೂನಿನ ಪ್ರಕಾರ ಕಾರಾಗೃಹಕ್ಕೆ ಎಬ್ಬಿಸಬೇಕೆಂಬುದು ಕೂಡ ನಮ್ಮದು ಒಂದು ಒಂದನೇದು ನಮ್ಮದು ಬೇಡಿಕೆಯಾಗಿದೆ. ಎರಡನೇದಾಗಿ, ಈ ಗವರ್ಮೆಂಟ್ ಬರುವಾಗ ಯಾವುದೊಂದು ಬೇಡಿಕೆ, ಯಾವುದೊಂದು ಮ್ಯಾನಿಫೆಸ್ಟೋದಲ್ಲಿ ಒಂದು ಅವರು ಹೇಳಿ ಒಂದು ಹೇಳಿದರು, ಅದು ಇಲ್ಲಿ ನಮ್ಮ ಊರಲ್ಲಿ, ನಮ್ಮ ಮಂಗಳೂರಲ್ಲಿ, ಅದೇ ರೀತಿ ಕರ್ನಾಟಕದಲ್ಲಿ ಇಡೀ ಇಲ್ಲಿಯ ಸಮಾಧಾನವನ್ನು, ಇಲ್ಲಿಯ ಶಾಂತಿಯನ್ನು, ಇಲ್ಲಿಯ ಕೋಮು ಸೌಹಾರ್ದವನ್ನು ಇಲ್ಲದೆ ಏನೋ ಇದು ಮಾಡುವಂತಹ ಅವರನ್ನು ಬಜರಂಗದಳ ಸಂಘಟನೆಯನ್ನು ಬ್ಯಾನ್ ಮಾಡ್ತದೆ ಎಂಬುದು ಮ್ಯಾನಿಫೆಸ್ಟೋದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಹೇಳಿದ ವಿಷಯ ಆಗಿದೆ. ಸೊ ಅದನ್ನು ಕೂಡ ಗೌರ್ಮೆಂಟ್ ಈಗಾಗಲೇ ಬೇ ಮಾಡಬೇಕಾಗಿದೆ. ಮೂರನೆಯದು, ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಅಂತೇಳಿ ಯಾವುದೊಂದು ಹೊಸ ಫೋರ್ಸ್ ಮಾಡಿದ್ದಾರೋ ಆ ಫೋರ್ಸ್ ಒಳ್ಳೆಯ ರೀತಿಯಲ್ಲಿ ಅದರ ಅದರದಾದ ಉದ್ದೇಶದಲ್ಲಿ ಈ ಒಂದು ಊರಿನಲ್ಲಿ, ನಮ್ಮ ರಾಷ್ಟ್ರದ, ನಮ್ಮ ರಾಜ್ಯದಲ್ಲಿ, ನಮ್ಮ ಎಸ್ಪೆಷಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅದರ ಕೆಲಸ ಮಾಡ್ತಾ ಇದೆ ಎಂಬುದು ಕೂಡ ಸರ್ಕಾರ ನೋಡಬೇಕಾಗಿದೆ. ಮತ್ತೊಂದು ನಮಗೆ ಹೇಳಲಿಕ್ಕಿರೋದು, ಅಶ್ರಫ್ ಮತ್ತು ಅಬ್ದುಲ್ ರಹಮಾನ್ನ ಕುಟುಂಬಕ್ಕೆ ಅವರಿಗೆ ಬೇಕಾದಂತಹ ಪರಿಹಾರವನ್ನು ಕೂಡ ಈ ಗೌರ್ಮೆಂಟ್ ಮಾ ಕೊಡಬೇಕಾಗಿದೆ ಎಂಬುದು ನಮ್ಮ ಈ ಒಂದು ಉದ್ದೇಶವಾಗಿದೆ.
മംഗലാപുരത്ത് കഴിഞ്ഞ മാസങ്ങളിൽ നടന്ന ആൾക്കൂട്ട കൊലപാതകങ്ങളിൽ രണ്ടുപേരാണ്. ഒന്ന് മലയാളിയായ അഷ്റഫും മറ്റൊന്ന് അബ്ദുറഹ്മാനും. രണ്ട് മുസ്ലിം യുവാക്കളാണ്. ഈ മുസ്ലിം യുവാക്കളെ ഇവിടുത്തെ ആർ എസ് എസ് സംഘപരിവാർ ബജ്രംഗ് ദളിൻ്റെ പ്രവർത്തകർ ക്രൂരമായി മർദ്ദിച്ച് ആൾക്കൂട്ട കൊലപാതകം നടത്തി അവർ കൊല്ലപ്പെട്ടു. അതിന് ഈ ഇതിലെ ഇതിന് നേതൃത്വം നൽകിയിട്ടുള്ള ഇതിൻ്റെ പ്രതികളെ അറസ്റ്റ് ചെയ്യാന്ന് മാത്രമല്ല, അവർക്ക് അർഹിച്ച ശിക്ഷ വാങ്ങിക്കൊടുക്കുക എന്ന് മാത്രമല്ല, ഇതിന് നേതൃത്വം നൽകുന്ന ഇവിടുത്തെ ആർ എസ് എസിൻ്റെ നേതാക്കൾ അത്തരം കേസുകൾ അത് നടക്കുക എന്നാവശ്യപ്പെട്ടുകൊണ്ടാണ് ഈ മംഗലാപുരം ടൗണിൽ S I O solidarity Dakshina Kannada leaders ഇങ്ങനെ ഒരു പ്രൊട്ടസ്റ്റ് നടത്തിയിട്ടുള്ളത്. നമുക്കറിയാം, ഈ അടുത്ത് നമ്മുടെ ദക്ഷിണേന്ത്യയിൽ തന്നെ നേരത്തെ നോർത്ത് ഇന്ത്യയിൽ നമ്മൾ കേട്ടിരുന്ന ആൾക്കൂട്ടങ്ങൾ ക്രൂരമായി മർദ്ദിച്ച് പ്രത്യേകിച്ച് മുസ്ലിം യുവാക്കളെ, പിന്നോക്ക വിഭാഗങ്ങളായ ദലിത് ക്രിസ്ത്യൻ വിഭാഗങ്ങളെയൊക്കെ ക്രൂരമായ മർദ്ദനത്തിന് ഇവർ ആർ എസ് എസിൻ്റെ ബജ്രംഗ് ദൾ പ്രവർത്തകർ, സംഘപരിവാറിൻ്റെ ആളുകൾ കഴിഞ്ഞ കുറച്ച് കാലങ്ങളായിട്ട് ക്രൂരമായി മർദ്ദിക്കുന്നുണ്ട്. ആരാധന നിർവഹിച്ചുകൊണ്ടിരിക്കുന്ന ആളുകൾ പശുക്കടത്തിൻ്റെ പേരിൽ, അതുപോലെ തന്നെ ബീഫ് ഭക്ഷിച്ചതിൻ്റെ പേരിലൊക്കെ ക്രൂരമായി മർദ്ദിക്കുന്നുണ്ട്. അതിൻ്റെ ഒരു തുടർച്ച തന്നെയാണ് യഥാർത്ഥത്തിൽ മംഗലാപുരത്ത് നടന്നത്. മാനസിക അസ്വസ്ഥമുള്ളൊരു യുവാവ് ക്രിക്കറ്റ് കളിച്ചുകൊണ്ടിരിക്കുന്ന ഗ്രൗണ്ടിൽ ചെന്ന് വെള്ളം കുടിച്ചു എന്നതാണ് പേരിൽ. മാത്രമല്ല, ആക്രമിച്ചു എന്ന് മാത്രമല്ല, ഇതിന് ഒരു ഇത് ഞങ്ങൾ ചെയ്ത രീതി ശരിയാണ് എന്ന് ബോധ്യപ്പെടുത്താൻ വേണ്ടിയിട്ട് ഇല്ലാ കഥകൾ മെനഞ്ഞുണ്ടാക്കുകയാണ്. പശുക്കടത്ത് എന്നാരോപിച്ചുകൊണ്ടാണ് നോർത്ത് ഇന്ത്യയിൽ നേരത്തെ കൊലപാതകം നടന്നത്. ഇവിടെ നടന്നിട്ടുള്ളത് പാകിസ്ഥാൻ വിളിച്ചു എന്ന് പറഞ്ഞുകൊണ്ടാണ്. യഥാർത്ഥത്തിൽ അങ്ങനെ സംഭവങ്ങളൊന്നും ഉണ്ടായിട്ടില്ല. അപ്പം മുസ്ലിമാണ് എന്നതിൻ്റെ പേരിൽ ക്രൂരമായി മർദ്ദിച്ചുകൊണ്ടാണ് ഇതുപോലെയുള്ള മുസ്ലിം യുവാക്കളെ ഇവിടുത്തെ സംഘപരിവാറുകൾ ക്രൂരമായിട്ട് മർദ്ദിച്ചു കൊന്നുകളയുന്നത്. ഇവർക്ക് നമ്മളൊരു ഡിമാൻഡുണ്ട്. ഇവർക്ക് ഇരുപത്തിരണ്ടോളം പ്രതികൾ ഇപ്പോൾ പോലീസ് അറസ്റ്റ് ചെയ്തിട്ടുണ്ട്. ഈ സർക്കാർ അത്രമാത്രം കാര്യം ചെയ്താൽ പോരാ, ജാമ്യം പോലും നിഷേധിച്ചുകൊണ്ട് ഇവർക്ക് അർഹമായ ശിക്ഷ കൊടുക്കണം എന്നുള്ളതാണ്. മാത്രമല്ല, ഇതിന് പിന്നിൽ പ്രവർത്തിച്ച ആളുകൾക്ക് ഇതുപോലെ തന്നെ കണ്ടെത്തി അവരെയും കേസിൽ ചേർത്തി അവർക്കും ശിക്ഷ കൊടുക്കണം. സംഘപരിവാറിൻ്റെ നേതാക്കളുണ്ട്. മാത്രമല്ല, ഈ കുടുംബമുണ്ട്. ഇവർ ഇല്ലാതാവുന്നതോട് കൂടിയിട്ട് കുടുംബം തന്നെ വല്ലാതെ പ്രയാസപ്പെടുക. ആ കുടുംബത്തിന് മാന്യമായ സ്വഭാവത്തിൽ നഷ്ടപരിഹാരം വാങ്ങിക്കൊടുക്കുക. സർക്കാർ അതിൽ ഉണർത്ത് പ്രവർത്തിക്കേണ്ടതുണ്ട്. മനുഷ്യാവകാശ പ്രവർത്തകർ പ്രവർത്തിക്കേണ്ടതുണ്ട്. സോഷ്യൽ ആക്ടിവിസ്റ്റുകൾ ഉണ്ടാവേണ്ടതുണ്ട്. ഇവിടുത്തെ സന്നദ്ധ രാഷ്ട്രീയ പ്രവർത്തകരൊക്കെ ഈ ക്രിമിനലുകളെ ഇല്ലാതാക്കാൻ വേണ്ടിയിട്ട്, അവരെ ഈ സമൂഹത്തിൽ നിന്ന് ഇല്ലാതാക്കാൻ വേണ്ടിയിട്ടുള്ള ശ്രമത്തിന് വേണ്ടിയിട്ട് ഒരുമിച്ച് നിൽക്കേണ്ടതുണ്ട്. ഇത്തരം ഡിമാൻഡുകളാണ് ഈ പൊതുസമ്മേളനത്തിലൂടെ ഇവരാവശ്യം വെച്ചിട്ടുള്ളത്. അതിൻ്റെ ഉദ്ഘാടകനായിക്കൊണ്ടാണ് കേരള സോളിഡാരിറ്റി പ്രസിഡന്റ് എന്ന നിലയ്ക്ക് ഞാനിവിടെ എത്തിയിട്ടുള്ളത്.
അഷ്റഫിനെ ഞാൻ എനിക്കൊരു കിട്ടിയൊരു വിവരത്തിൽ അഷ്റഫിനെ കൊല ചെയ്യപ്പെട്ടതിന് ശേഷം അവൻ്റെ ശരീരത്തിൽ ഒരു കാവി നിറത്തിലൊക്കെ ഉള്ള ഒരു പൗഡറൊക്കെ ഇട്ട് പിന്നീട് അത് കളയാൻ വേണ്ടിയിട്ട് മണ്ണ് പുരട്ടിയൊക്കെ ഒരു സംഭവമൊക്കെ ഉണ്ടായിട്ടുണ്ട്. ഈ അവൻ കൊല്ലപ്പെട്ട് അവിടെ ഇതൊക്കെ ചെയ്ത് അവർ നിൽക്കുമ്പോൾ അപ്പുറത്ത് അവർ ക്രിക്കറ്റ് കളിക്കുന്ന ഒരു അവസ്ഥയും ഉണ്ടായിട്ടുണ്ട്. ആ അവസ്ഥയൊക്കെ ഉണ്ടാവുന്നത് അതൊരു ഒരു മനസ്ഥിതിയുടെ ഒരു നമ്മുടെ ഒരു അപരമത വിദ്വേഷങ്ങൾ പ്രചരിപ്പിക്കുന്നതിന് അതിൻ്റെ എല്ലാം ഒരു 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 ഭാഗമാണത്. അതിപ്പോൾ ഈ പ്രതികളായിരിക്കുന്ന വ്യക്തികളും അതേപോലെ ഞാൻ ഈ അബ്ദുറഹ്മാൻ വധക്കേസിലെ അവരുടെ ഇത് നോക്കിയപ്പോൾ വളരെ ചെറിയ ഇരുപത്തഞ്ച് വയസ്സിന് താഴെയുള്ള ചെറിയ ചെറിയ പിള്ളേർ, അപ്പോൾ അവരൊക്കെ ഈ സംഭവത്തേക്ക് എത്തിക്കുന്നതിനുള്ള ഒരു ഒരു മനസ്ഥിതി ഇവിടെ സൃഷ്ടിക്കപ്പെടുന്നുണ്ട്. അപ്പം അതിനെതിരെയും ശക്തമായിട്ടുള്ള നടപടികൾ ഉണ്ടായി ഉണ്ടായാൽ മാത്രമേ ഇതെല്ലാം ഇവിടെ അവസാനിക്കുകയുള്ളൂ.